ಹಲೋ.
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 ಏ, ನಿನ್ ಕಣ್ಣಿಗೆ ನಾವೆಲ್ಲ ಹೆಂಗ್ ಕಾಣಿಸ್ತೀವಪ್ಪ? ಜೋಕರ್ ಅನ್ಕೊಂಡಿದ್ಯಾ ಇಲ್ಲ ಏನ್ ಅನ್ಕೊಂಡಿದ್ಯಾ?
ಅಣ್ಣ.
ಹ್ಮ್.
ಏನ್ ಮಾತಾಡೋದು?
ಅಲ್ಲಪ್ಪ, ನಿನ್ ಹೆಸರೇನ್ ಹೇಳು? ಏನು ಪ್ರತಾಪ? ಹ್ಮ್.
ಪ್ರತಾಪ ಅಣ್ಣ.
ಹಾ, ನಾವು ಸಂಘಟನೆಯಲ್ಲಿ ಮೆಂಬರ್ ಆಗಿದ್ರೆ ಮಾತ್ರ ಸಂಘಟನೆಯಲ್ಲಿ ಇರೋರ್ಗೆ ಹೆಲ್ಪ್ ಮಾಡೋದು ಅನ್ನೋ ತರ ಯಾಕೆ ಗೊತ್ತಾ ಸ್ಲೋಗನ್ ಇಟ್ಕೊಂಡ್ಬಿಟ್ಟಿರೋದು?
ಅಣ್ಣ, ಅವರೆಲ್ಲ ಇವಾಗ ನಿಮಗ್ ಮಾಡಿರ್ತಾರಣ್ಣ, ಅದಕ್ಕೆ ನೀವು ಮಾಡ.
ನಿಮ್ ಒಂದ್ ನಿಮಿಷ ಅಲ್ಲಪ್ಪ, ಯಾಕೆ ಸಂಘಟನೆಯಲ್ಲಿ ಮೆಂಬರ್ ಮಾತ್ರ ನಾವು ಸಹಾಯ ಮಾಡೋದು ಅಂತ ಸ್ಲೋಗನ್ ಇಟ್ಕೊಂಡ್ಬಿಟ್ಟಿದೀವಿ ಅಂದ್ರೆ, ನಿನ್ನಂತ ಹಾಲ್ ಕಡಾಯಿಸೋರ್ ಕೆಲಸ ಮಾಡ್ತೀರಾ ಅನ್ಬಿಟ್ಟೆ ನಾವು ಹೋಗಲ್ಲ.
ಹ್ಮ್. ಅಣ್ಣ.
ಮೆಂಬರ್ಗಳಾದ್ರೆ ಎಷ್ಟೋ ಪಾಪ ರಿಸ್ಕ್ ತಗೊಂಡ್ರೆ ಅವ್ರಿಗೆ ಗೊತ್ತಿರ್ತದೆ.
ಹೌದು.
ಹೌದು ಅಂತ ಅದ್ ಹೆಂಗೋ ಹೇಳ್ತೀಯ ಮರಾಯ. ಅಲ್ಲ, ಫೋನ್ ಮಾಡ್ಬಿಟ್ಟು ಗೊಳೋ ಅಂತ ಹತ್ಕೊಂಡ್ಬಿಟ್ಟೆ, ನಾನ್ ಡಿ ಎಲ್ ಕೊಡ್ಸ್ಬಿಟ್ರೆ ಸಾಕಣ, ನಾನ್ ಊರ್ಗ್ ಹೊಂಟೋಯ್ತೀನಣ್ಣ, ಯಾರ್ ಸಹವಾಸನು ಬೇಡ ಅಣ್ಣ, ನಮ್ಮ ಅಮ್ಮನ ಹತ್ರ ಹೋಗಿ ಸೇರ್ಕೊಂಡ್ಬಿಡ್ತೀನಣ್ಣ ಅಂತ ಪುಂಗಿ ಬಿಟ್ಬಿಟ್ಟು ಯಾರ್ಯಾರ ನಂಬರ್ ಕೊಟ್ಟೆ ನೀನ್ ನನ್ ಜೊತೆ ಮಾತಾಡೋದಕ್ಕೆ?
ಧನುಷ್ ರಾಕೇಶ್ ಇವ್ರು ಇಬ್ರದೇ ಕೊಟ್ಟಿರೋದಣ್ಣ, ಯಾರು?
ಅಲ್ವಾ, ಅವ್ರಿಬ್ರ ಹತ್ರನು ಮಾತಾಡ್ಸ್ಬೇಕಾರೆ ನಿನ್ನ ಹತ್ರ ಕಾನ್ಫರೆನ್ಸ್ ಲೈನ್ ಅಲ್ಲಿ ಮಾತಾಡ್ಸೋದ್ನ ಇಲ್ವೋ?
ಹ್ಮ್. ಮಾತಾಡ್ಸಿದ್ವಿ ಅಣ್ಣ.
ಅವ್ರ ಏನಂತ ಹೇಳಿದ್ರು? ಸೋಮವಾರ ಬನ್ನಿ ಸರ್, ಅವ್ರದ್ದೇನಿದೆ ಡಿ ಎಲ್ ಕೊಡ್ತೀನಿ ಅಂತ ಅಂದ್ರು ತಾನೆ?
ಕೊಡ್ತೀನಿ ಅಂದ್ರಣ್ಣ, ಅಂದ್ರೆ ಅವ್ರದ್ದು ಕಂಪ್ನಿ ಒಬ್ರದ್ದು ಹಿಂಗೆ ಆಗಿತ್ತು.
ಏ, ಅವೆಲ್ಲ ಬೇಡ ನನ್ಗೆ, ಬೇರೆಯವ್ರ ಕತೆ ಬೇಡ. ನಾನು ಫೋನ್ ಮಾಡಿ ಮಾತಾಡಾದ್ಮೇಲೆ ಅವ್ರ ಏನಂದ್ರು?
ಹ್ಮ್. ಹ್ಮ್.
ಆಯ್ತಣ್ಣ ಸೋಮವಾರ ಕಳಿಸ್ಕೊಡಿ, ನಾವು ಡಿ ಎಲ್ ಕೊಡ್ತೀವಿ ಅಂದ್ರ ಇಲ್ಲೋ ಅಂದ್ರ?
ಕೊಡ್ತೀವಿ ಅಂದ್ರಣ್ಣ, ಒಬ್ಬನ್ ಹಿಂಗೆ ಕರ್ಸ್ಬಿಟ್ಟು ಅವ್ರು ಎಚ್ ಆರ್ ಲೇಔಟಲ್ಲಿ
ಏ, ನನ್ಗೆ ಒಬ್ಬನ್ ನನ್ಗೆ ಇನ್ನೊಬ್ಬನ್ ಕತೆ ಬೇಡ. ನೀನ್ ನನಗ್ ಫೋನ್ ಮಾಡ್ಬೇಕಾದ್ರೆ ನನ್ಗೆ ಇನ್ನೊಬ್ಬನ್ ಕತೆ ಹೇಳ್ಕೊಂಡ್ ಫೋನ್ ಮಾಡ್ದೆ ನೀನ್ ನನ್ಗೆ.
ಹ್ಮ್. ಇಲ್ಲಣ್ಣ, ಹಂಗಲ್ಲ ಅದು.
ನಿನ್ ಕತೆ ಹೇಳ್ಕೊಂಡ್ ನಾನು ಫೋನ್ ಮಾಡಿದ್ದು. ನೀನ್ ನಾನ್ ಫಸ್ಟ್ ಆಫ್ ಆಲ್ ಮೆಂಬರ್ ಅಲ್ದಿರೋರು ನಾನು ಹೋಗೋದೇ ಇಲ್ಲ. ನಮ್ಗೆ ಆತರ ಅನುಭವಗಳು ಬೇಜಾನ್ ಆಗ್ಬಿಟ್ಟವೆ. ಯಾವನ್ ಏನ್ ಅನ್ಕೊಂಡ್ರು ನನ್ಗೇನ್ ಆಗ್ಬೇಕು ಅಂದ್ಬಿಟ್ಟು ನನ್ ತಲೆನೇ ಕೆಡ್ಸ್ಕೊಳಲ್ಲ.
ಹೌದು.
ಅಂತದ್ರಲ್ಲಿ ನಾನ್ ನಿಂಗೆ ಅಷ್ಟ್ ಬಗೆಯಲ್ಲಿ ಫೋನ್ ಮಾಡ್ಬೇಕಾದ್ರೆ ಸ್ಟಾರ್ಟಿಂಗ್ ಅಲ್ಲಿ ನೀನ್ ಬೈದೆ ಫೋನ್ ಎತ್ತಿದ್ ನಾನು. ನೀನ್ ಯಾರ ನಾನು ಫೋನ್ ಮಾಡಿ ಇವೆಲ್ಲ ಕತೆ ಹೇಳಕ್ಕೆ ಅಂತ.
ಹೌದು.
ನಾನು ನಮ್ ಸಂಘಟನೆ ಹುಡುಗರಿಗೆಲ್ಲ ಮಾತಾಡ್ಬಿಟ್ಟು ಪಾಪ ಆ ಹುಡುಗರುಗಳು ನಿನ್ಗೆ ಬ್ಯಾಕ್ ಟು ಬ್ಯಾಕ್ ಫೋನ್ಗಳು ಹೊಡೆದವ್ರೆ. ಆ ಹುಡುಗರುಗಳು ಕೆಲಸ ಕಾರ್ಯ ಎಲ್ಲ ಬಿಟ್ಬಿಟ್ಟು ನಿನ್ಗೋಸ್ಕರ ಅಲ್ಲಿ ಎಚ್ ಎಸ್ ಆರ್ ಲೇಔಟ್ ಹತ್ರ ಕಾಯ್ಕೊಂಡವ್ರೆ. ಆ ಹುಡುಗರುಗಳು ಫೋನ್ ಮಾಡಿದ್ರೆ ಫೋನ್ ಎತ್ತದಂಗೆ ನೀನು ನಾಟಕ ಆಡ್ತೀಯ ಅಂದ್ಮೇಲೆ ನಿನ್ನಂತ
ಅಣ್ಣ ಒಂದ್ ಅಣ್ಣ ನಾಟಕ ಅಲ್ಲಣ್ಣ, ಅಂದ್ರೆ ಒಬ್ಬ ನಮ್ ಫ್ರೆಂಡ್ ಹಿಂಗೆ ಪೋಟರ್ ಗಾಡಿ ಓಡ, ಅದೇ ಸೇಮ್ ಪ್ಯಾಸೆಂಜರ್ ಗಾಡಿ ಓಡಿಸ್ತಿದ್ದ. ಅವ್ನು ಏನಂತ ಗೊತ್ತಾ, ನೀನ್ ಆಫೀಸ್ ಹತ್ರ ಯಾರನ್ನ ಕರ್ಕೊಂಡು ಹೋದ್ರು ಹಿಂಗೆ ಗಾಡಿ ಹಿಂಗೆ ನನಗೊಂದು ಮೊಬೈಲ್ ಕಿಸ್ಕೊಂಡು ಇಟ್ಕೊಂಡ್ಬಿಟ್ರು ಎಚ್ ಆರ್ ಲೇಔಟ್ ಕಂಪ್ಲೇಂಟ್.
ಏ, ನನಗೆ ನೋಡೋ, ನಿನ್ ಮಾತಿನ ಮೇಲೆ ನನ್ಗೆ ಎಳ್ಳಷ್ಟು ನಂಬಿಕೆ ಇಲ್ಲ, ಅರ್ಥ ಮಾಡ್ಕೋ.
ಹ್ಮ್.
ನಿನ್ ಮಾತಿನ ಮೇಲೆ ನಮ್ಗೊಂಚೂರು ನಂಬಿಕೆ ಇಲ್ಲ. ಯಾಕೆಂದ್ರೆ ನೀನ್ ದೊಡ್ಡ ಬೂಸಿ ಅಂತ ನಮಗ್ ಗೊತ್ತಾಗೋಯ್ತು. ನಾನು ಆ ಹುಡುಗನ ಹತ್ರ ಮಾತಾಡಿರೋ ರೆಕಾರ್ಡಿಂಗ್ ಎಲ್ಲ ತಗೊಂಡೋಗಿ ಯೂಟ್ಯೂಬ್ ಅಲ್ಲಿ ಹಾಕಿ ಫೇಸ್ಬುಕ್ ಅಲ್ಲಿ ಹಾಕೊಂಡು ಆ ಹುಡುಗರುಗಳು ಫೋನ್ ಮಾಡಿ ಅಲ್ಲ ಅಣ್ಣ ನಾವು ಡಿ ಎಲ್ ಕೊಡ್ತೀವಿ ಅಂತ ಹೇಳಿದೀವಲ್ಲ ಅಣ್ಣ ಅನ್ಕೊಂಡು ನಾನು ಇನ್ನೂ ಆ ರಾಕೇಶ್ ಹತ್ರ ಮಾತಾಡ್ರೋ ಆಡಿಯೋ ಕ್ಲಿಪ್ ನ ತಗೊಂಡೋಗಿ ಯೂಟ್ಯೂಬ್ ಅಲ್ಲಿ ಹಾಕಿಲ್ಲ.
ಹೌದು
ಬಿಡು ಹೋಗ್ಲಿ, ಸೋಮವಾರ ಡಿ ಎಲ್ ಕೊಡ್ತೀವಿ ಅಂತ ಹೇಳೋರೆ, ಅದನ್ನೆಲ್ಲ ಹಾಕೋದ್ ಬೇಡ ಅನ್ಕೊಂಡು. ಯಾಕೆಂದ್ರೆ ಅವ್ರದ್ದು ಆ ಇಲ್ಲಿಗಲ್ ಬಿಸ್ನೆಸ್ ಬಗ್ಗೆ ಎಲ್ಲ ಮಾತಾಡಿದ್ದ ಅವನು. ಬಿಡು ಡಿ ಎಲ್ ಕೊಡ್ತಾನಲ್ಲ ಹಾಕದ್ ಬೇಡ ಅನ್ಕೊಂಡ್ ಸುಮ್ನಾಗಿದ್ದೆ. ನೀನು ಅವ್ರಿಗಿಂತ ಛತ್ರಿ ಆಟ ಆಡ್ಬಿಟ್ಟೆ.
ಅಣ್ಣ, ಈಗ ನಾ ಮಾಡ್ರ ತಪ್ಪ, ಅವ್ರು ಮಾಡ್ರ ತಪ್ಪ ಅಣ್ಣ, ಎರಡ್ರ
ಏ ತಪ್ಪಲ್ಲ ಅಲ್ಲ ಏನೋ,
ಅವ್ರು ಮಾಡ್ರ ತಪ್ಪ, ನಾ ಮಾಡ್ರ ತಪ್ಪ.
ನೀನ್ ಯಾರ ಫಸ್ಟ್ ಆಫ್ ಆಲ್ ನೀನ್ ಯಾರು ನನಗೆ ಫೋನ್ ಮಾಡೋದಕ್ಕೆ? ನೀನ್ ನನ್ನ ಸಂಘಟನೆ ಮೆಂಬರ್ ಫೋನ್ ಮಾಡೋದಕ್ಕೆ?
ಸಂಘಟನೆ ಮೆಂಬರ್ ಅಣ್ಣ, ಏನೋ ಒಂದ್ ಸಹಾಯ ಸಿಗುತ್ತೆ.
ಯಾವನೋ ಫೋನ್ ನಂಬರ್ ಕೊಟ್ಟ ದಿವಸಕ್ಕೆ ಹೆಂಗ ಎತ್ಕೊಂಡು ಫೋನ್ ಮಾಡ್ತೀರಾ ನೀವೆಲ್ಲ? ನಿಮ್ಮಂತವ್ರು ಹೆಲ್ಪ್ ಮಾಡಕ್ ಬಂದ್ರೆ ಮಧ್ಯದಲ್ಲಿ ಇದ್ದವ್ರು ಸತ್ತೋಗ್ಬಿಡ್ಬೇಕಷ್ಟೇ. ಯಾವನಾರು ಅಂತ ಪಾಪ ಸಮಸ್ಯೆ ಸಿಕ್ಕವನೇ ಅಳ್ತವನೇ ಪಾಪ ಅವ್ನು ನ್ಯಾಯ ಕೊಡ್ಸೋಣ ಅಂತ ಹೋಗ್ಬಿಟ್ರೆ ಅವ್ನ್ ಮುಂದ ಮುಚ್ಕೊಂಡ್ ಹೋಗ್ಬಿಡ್ಬೇಕಷ್ಟೇ, ನಿಮ್ಮಂತವ್ರನ್ನ ನಂಬ್ಕೊಂಡ್ ಹೋಗ್ಬಿಟ್ರೆ.
ಸರಿ ಆಯ್ತು ಬಿಡೋಣ, ತಪ್ಪಾಗೈತೆ ನಾನು ಒಂದು
ಏ ತಪ್ಪಾಗೈತಲ್ಲ, ಅವ್ರು ಡಿ ಎಲ್ ಕೊಡ್ತೀನಿ ಅಂದ್ಮೇಲೆ ಯಾಕೆ ಹೋಗಿ ತಗೊಂಡಿಲ್ಲ ಡಿ ಎಲ್? ನನ್ ಸಂಘಟನೆ ಹುಡುಗರ್ನ ಕಳ್ಸಿದ್ದೆ ತಾನೆ.
ಅಣ್ಣ ಅವ್ರ ಪೆದ್ರಿ ಅಣ್ಣ, ಹುಡುಗರು ಕಳ್ಸಿಲ್ಲ. ಈಗ ಒಂದ್ ಘಟನೆ ನಡೆದ ಮೊಬೈಲ್ ಎಲ್ಲ ಕಿತ್ಕೊಂಡ್ಬಿಟ್ಟು ಹಿಂಗ್ ಹೊಡೆದವ್ರ ಅಂತ ಹೇಳ್ಬಿಟ್ರೆ ಹೆಂಗಣ್ಣ ಈಗ?
ಏ ಫಸ್ಟ್ ಆಫ್ ಆಲ್ ನೀನ್ ನನ್ ಜೊತೆ ಮಾತಾಡಲ್ಲ ಆದ್ಮೇಲೆ ಹೋಗಿ ನಿನ್ ಲೀಸ್ ಗಾಡಿ ಓಡಿಸ್ತಿರೋ ಆಟೋ ಗ್ಲಾಸ್ ನ ಹೊಡೆದಾಕ್ತೀನಿ ನೀನು.
ಹೌದು.
ಆ ವಿಡಿಯೋ ಮಾಡಿ ನನಗೆ ವಾಟ್ಸ್ಆಪ್ ಅಲ್ಲಿ ಕಳ್ಸಿದ್ಯಾ? ನಾನು ಎಲ್ಲಾದ್ರೂ ಫೇಸ್ಬುಕ್ ಯೂಟ್ಯೂಬ್ ಅಲ್ಲಿ ಹಾಕಿದೀನಾ?
ಹಾಕಿಲ್ಲ ಅಣ್ಣ.
ಫೋನ್ ಮಾಡಿದ್ರೆ ಫೋನ್ ಎತ್ತದಂಗ ಒಂದ್ ವಾರದಿಂದ ನಾಟಕ ಆಡ್ಕೊಂಡ್ ಕೂತಿದ್ಯಾ. ನಮ್ಗೆ ಹೆಂಗ್ ತಿಕ್ಕ ಉರಿತಾ ಇರ್ಬೋದು, ನಾವ್ ಹೆಂಗ್ ಹಾಕ್ತಾ ಹಂಗೆ ಹಂಗ ಇವಾಗ ಹಾಕೋದಾಗಿತ್ತಲ್ಲ ನಿಂದು ವಿಡಿಯೋ ವಾಯ್ಸ್ ಕ್ಲಿಪ್ ಸಮೇತ ಬಂದೈತ್ ಅದ್ರಲ್ಲಿ.
ಏನ್
ಏ ಆ ಹುಡ್ಗ ಅವನ ಹೆಸ್ರೇನೋ ಫಸ್ಟ್ ಒಂದ್ಸರಿ ಮಾತಾಡಿಸ್ತಲ್ಲ, ಆ ಹುಡ್ಗನ ಹೆಸ್ರೇನೋ?
ಧನುಷ್ ರಾಕೇಶ್ ಅಂತಾನೆ ಇಬ್ರು ಅಣ್ಣ.
ಧನುಷ್. ಏ ಆ ಹುಡ್ಗ ಎಷ್ಟು ಫೋನ್ ಮಾಡವ್ ನಿನ್ಗೆ? ಸೋಮಣ್ಣ ಹೇಳೋರಲ್ಲ ಬಾರ ಡಿ ಎಲ್ ಎತ್ಕೊಂಡ್ ಹೋಗ್ ಬಾ ಅಂತ ಎಷ್ಟ್ ಸಲಿ ಫೋನ್ ಮಾಡಿಲ್ಲ?
ಅಣ್ಣ ಡಿ ಎಲ್ ಇಸ್ಕೊಂಡ್ ಹೋಗಂತಲ್ಲ, ಅವ್ರು ಇನ್ನೊಂಥರ ಬೆದರಿಕೆ ಹಾಕ್ತಾರಣ್ಣ ಅವರು.
ಏಯ್ ಇದೆಲ್ಲ ನಾಟಕ ಆಗ್ಬೇಡ ಸುಂದರ. ಯಾವ ಲೇ ಸಾವಿರ ಜನ ಸಾವಿರ ಬೆದರಿಕೆ ಹಾಕ್ಲಿ, ನಾನು ಸಂಘಟನೆಯಿಂದ ಹುಡುಗರ್ನ ಕಳ್ಸಿದ್ದೆ ತಾನೆ, ಹುಡುಗರುಗಳು ಫೋನ್ ಮಾಡಿದ್ರೆ ತಾನೆ ನಿನ್ಗೆ.
ಸರಿ ಆಯ್ತು ಬಿಡೋಣ, ನಂದೇ ತಪ್ಪಾಯ್ತು ಬಿಡೋಣ
ಬಿಡೋದಲ್ಲ ಕಣ, ನಿನ್ನಂತವ್ರು ನ್ಯಾಯ ಕೊಡಿಸ್ಬೇಕು ಅನ್ಕೊಂಡು ಏನೋ ಪಾಪ ಅನ್ಯಾಯ ಆಗೈತೆ ನಾಲ್ಕ್ ಜನಕ್ ನಿಮ್ಮಂತವ್ರ ವಿಷಯ ಗೊತ್ತಾಗ್ಲಿ ಅನ್ಬಿಟ್ಟು ನಾವು ಅದ್ ಮಾತಾಡಿರೋದ್ನ ಏನು ಎತ್ತ ಅಂತ ನಾಲ್ಕ್ ಜನಕ್ ಗೊತ್ತಾಗ್ಲಿ ಅಂತ ಯೂಟ್ಯೂಬ್ ಅಲ್ಲೋ ಫೇಸ್ಬುಕ್ ಅಲ್ಲೋ ಅಪ್ಲೋಡ್ ಮಾಡ್ಬಿಟ್ರೆ ಹೋಗಿ ನ್ಯಾಯ ಕೊಡ್ಸೋಣ. ಅಲ್ಲೆಲ್ಲ ತುಂಬಾ ಜನ ಬಂದ್ ಪಾಪ ಕಾಮೆಂಟ್ ಹಾಕೋರೆ, ಅಣ್ಣ ಪಾಪ ಯಾರೋ ಅಮಾಯಕ ಅಣ್ಣ ಹೋಗ್ರಣ ಒಳ್ಳೇದ್ ಮಾಡ್ಕೊಡ್ರಣ ನ್ಯಾಯ ಕೊಡ್ಸ್ಕೊಡ್ರಣ ಅಂತ. ನೀನ್ ನೋಡಿದ್ರೆ ನಮಕಾರ ಮಾತಾಡಿದ್ಯಾ.
ಅಣ್ಣ. ಇವ್ ಇವತ್ ನಮ್ಮ ಕಮರ ಅಂತ ಇದ್ದಿಲ್ಲ ಅಣ್ಣ, ಇವತ್ಕ ನನ್ಗೆ ಅಮ್ಮ ಈಗ ನಮ್ಗೆ ಅದ್ ಆಗ್ತೈತೆ ಅಣ್ಣ. ಇವರು ಇನ್ನೊಂದ್ ಏನ್ ನಿನಗೆ ನಾನು ಹೇಳತ್ತೇನ ಕೇಳೋಣ ಒಂದ್ ನಿಮಿಷ.
ಏ ಅವ್ರ ಬಗ್ಗೆ ನೀನ್ ಏನು ಹೇಳಕ್ ಹೋಗ್ಬೇಡ. ಫಸ್ಟ್ ಆಫ್ ಆಲ್ ನೀನೇ ಸರಿ ಇಲ್ಲ, ಅವ್ರು ಅವ್ರ ಅವ್ರು ಸರಿ ಇಲ್ಲ ಅಲ್ಲ, ಫಸ್ಟ್ ಆಫ್ ಆಲ್ ನೀನ್ ಸರಿ ಇಲ್ಲ.
ಆಯ್ತು ಬಿಡೋಣ, ಅವರೇ ಅವರೇ ಅವರೇ
ಯಾಕೆಂದ್ರೆ ಅವ್ರ ಅವ್ರ ಲೀಗಲ್ಲೋ ಇಲ್ಲಿಗಲ್ಲೋ ನೀನ್ ಡಿ ಎಲ್ ಕಿತ್ಕೊಂಡಿದ್ರು ಏನ್ ಕತೆನೋ.
ಆಯ್ತು
ನೀನ್ ನನಗ್ ಫೋನ್ ಮಾಡಿದಾಗ ನಾನ್ ನಿನ್ ಹತ್ರ ಮಾತಾಡ್ರೆ ತಾನೆ, ಅವ್ರ ಹತ್ರನು ಮಾತಾಡ್ಸ್ಬಿಟ್ಟು ಅವ್ರ ಏನಂದ್ರು ಸೋಮಣ್ಣ ಆಯ್ತಣ್ಣ ಕೊಟ್ಟು ಕಳಿಸ್ತೀವಣ್ಣ, ನೀವು ಸೋಮವಾರ ಕಳಿಸ್ರಣ ಅಂದ್ರು. ನೋಡಪ್ಪ ಅವ್ನ ಒಬ್ನೇ ಬರಲ್ಲ, ನಮ್ ಸಂಘಟನೆ ಹುಡುಗರು ಬರ್ತಾರೆ, ಅವ್ರ ಜೊತೆ ಬಂದ್ಬಿಟ್ಟು ಅವ್ರು ಡಿ ಎಲ್ ತಗೊಂತಾರೆ, ಇನ್ ಆ ಹುಡುಗನ್ ಸವಾಸಕ್ಕೆ ಹೋಗ್ಬಾರ್ದು ಅದಕ್ಕೆ ಆಯ್ತು ಅಂತ ಅವ್ರು ಒಪ್ಕೊಂಡವ್ರೆ. ಅವ್ರ ಅಷ್ಟು ಬಗೆಯಲ್ಲಿ ಹೇಳಿದ್ರು ಕೂಡ ನೀನು ಸೋಮವಾರ ನಮಕರ ಮಾತಾಡ್ದಲ್ಲ ನೀನು. ಸಂಘಟನೆ ಹುಡುಗರುಗಳು ಫೋನ್ ಮಾಡಿದ್ರೆ ಅವ್ರಿಗೆ ಕೀಳಕ್ ಕೆಲ್ಸದಿಂದ ಫೋನ್ ಮಾಡ್ತಿದ್ರ ನಿನ್ಗೆ?
ಸರಿ ಆಯ್ತು ಬಿಡೋಣ, ನಂದೇ ತಪ್ಪಾಗೈತೆ ಬಿಡೋಣ, ಆಯ್ತು.
ಇವ ನೀನ್ ಯಾಕೆ ಇವಾಗ ಡಿ ಎಲ್ ಹಾಕಿ ಇಸ್ಕೊಂಡಿಲ್ಲ ಅವ್ರ ಹತ್ರ ಹೋಗಿ?
ಇಸ್ಕೊಂಡಿಲ್ಲ, ಬೆದರಿಕೆ ಹಾಕಿದ್ರ ಅಣ್ಣ, ಹೆಂಗ್ ಹೋಗಿ ಇಸ್ಕೊಂಡ್ಲಿ ಅಲ್ಲಿಗೆ ಹೋಗ್ಬಿಟ್ರೆ?
ಏಯ್ ಕೂತ್ಕೊಳ್ಳಲೆ, ಏನಂತ ಬೆದರಿಕೆ ಹಾಕ್ಬಿಟ್ರು? ಏನಂತ ಬೆದರಿಕೆ ಹಾಕೋದು ಅವ್ರು? ಇವತ್ತು ಅಷ್ಟೇ, ಅಣ್ಣ ಕಳಿಸ್ಕೊಟ್ರಣ್ಣ ನಾನ್ ಕೊಟ್ ಕಳಿಸ್ತೀನಿ ಅಂತ ಹೇಳ್ತಾವ್ರೆ.
ಅಣ್ಣ ಒಬ್ ಅಣ್ಣ
ನಾಟಕ ಆಡ್ತೀಯ ಅವ್ರ ಮೇಲೆ, ಸುಳ್ಳು ಹೇಳ್ಕೊಂಡ್ ನೀನು.
ಅಣ್ಣ ಕಳಿಸ್ಕೊಡ್ರಿ ಅಂತ ಹೇಳಿದ್ರೆ ಒಬ್ಬನಿಗೆ ಹಿಂಗಾಗೈತಲ್ಲ
ಏ ನಿಮ್ಮಂತವ್ರ ನಿಮ್ಮಂತವ್ರು ನಮ್ಗೆ ತುಂಬಾ ಜನ ಪಾಠ ಕಲ್ಸ್ಬಿಟ್ಟವ್ರೆ. ನಾನ್ ಅದಕ್ಕೇನೆ ಮೆಂಬರ ಬಾರಪ್ಪ ಹೆಲ್ಪ್ ಮಾಡ್ತೀನಿ, ಮೆಂಬರ್ ಅಲ್ವಾ ಹೋಯ್ತಾರೆ ಯಾವನ ಹತ್ರ ಹೆಲ್ಪ್ ಮಾಡಿಸ್ಕೋ. ಯಾರ್ ಹೆಂಗಾದ್ರೂ ದಯ ದಾಕ್ಷಿಣ್ಯ ಯಾರು ತೋರಿಸ್ಕೊಳ್ಳಿ, ದಯ ದಾಕ್ಷಿಣ್ಯ ತೋರ್ಸಿರೋರ್ಗೆ ನೀವು ಆಪ್ ಇಟ್ಬಿಡ್ತೀರ ನೀವು.
ಅಣ್ಣ. ಎಚ್ ಎಸ್ ಆರ್ ಲೇಔಟ್ ಅಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ
ಏ ಅವೆಲ್ಲ ಕತೆ ಅಲ್ಲ, ನೀನು ಡಿ ಎಲ್ ನಿನ್ ಕತೆ ನಾನ್ ಒಂದ್ ಹೇಳ್ತೀನಿ ಕೇಳಲೇ, ನಮ್ ಸಂಘಟನೆ ಹುಡುಗರು ಪದಾಧಿಕಾರಿಗಳು ಫೋನ್ ಮಾಡಿದ್ರೆ ತಾನೆ ಅವ್ರ ಜೊತೆ ಸೋಮವಾರ ಹೋಗಿದ್ರೆ ಡಿ ಎಲ್ ಕೊಡ್ತಾರ ಇಲ್ವೋ?
ಅಣ್ಣ ಒಂದ್ಸಲ ಕೇಳೋಣ ಹೋಗಿ, ನೀನು ಒಂದ್ಸಲ ಪೊಲೀಸ್ ಸ್ಟೇಷನ್ ಕೇಳಿ. ಇದು ಎರಡನೇ ಕ ಎರಡನೇ ಜೀವ ಹೋಗುತ್ತೆ ಹೆಂಗಂದ್ರೆ ಹೆಂಗಣ್ಣ ಅಲ್ಲಿ.
ಫೋನ್ ಮಾಡ ಅಲ್ಲ, ಫೋನ್ ಮಾಡಿದ್ರೆ ಫೋನ್ ಎತ್ತಲ್ಲ, ಯಾವನ್ ಯಾವನ್ ಕೈಯಲ್ಲೋ ಫೋನ್ ಕೊಡ್ತೀಯ. ಆ?